ರಮಣ, ಆ ಪಾರ್ಸಲ್ ಎಲ್ಲ ಬೇಗ ಅಂಗಡಿ ಕಳಿಸ್ಬಿಡಿ.
ಆಯ್ತಣ್ಣ.
ನಮಸ್ಕಾರ ಸರ್.
ಹಾ, ಏನಪ್ಪಾ?
ನನ್ನ ಹತ್ರ ದುಡ್ಡಿಲ್ಲ, ಮಾಲ್ಗಳು ಕೊಟ್ರೆ ಮಾರ್ಕೊಂಬಂದ್ ಕೊಡ್ತೀನಿ.
ಲವ್, ದುಡ್ಡಿಲ್ದೆ ಯಾವನಾರು ಮಾಲ್ ಕೊಡ್ತಾನೆ? ಹೋಗ ಹೋಗ.
Sir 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 please sir, ಹಾಗನ್ಬಿಡಿ. ಬೇಕಾದ್ರೆ ಈ ಸರ್ಟಿಫಿಕೇಟ್ ಇಟ್ಕೊಂಡು ಮಾಲ್ಗಳು ಕೊಡಿ ಸರ್.
ಹಾ ಲವ್, ಇದೇನು ಚಿನ್ನನ ಬೆಳ್ಳಿನ ಇದನ್ನ ಇಟ್ಕೊಂಡು ದುಡ್ಕೊಡಕ್ಕೆ? ಲೇ, ಓದಿದ್ದೀನಂತ್ಯಾ? ಹೋಗ್ ಎಲ್ಲಾರು ಹೋಗ್ ಹೋಗ್ ಕೆಲ್ಸ ನೋಡ ಹೋಗಲೇ ಹೋಗ.
ಸರ್ ದಯವಿಟ್ಟು ಹಾಗನ್ಬಿಡಿ ಸರ್, ಪ್ಲೀಸ್ ಸರ್.
ಸುಬ್ಬು,
ಹಾ ಆ ನೋಡಲ್ಲಿ ಯಜಮಾನ್ರಿದ್ದಾರೆ, ಹೋಗಿ ಕೇಳ್ಕೊ ಹೋಗು ಹೋಗು.
ಆಯ್ತು ಸರ್. ಸರ್
ಸುಬ್ಬು, ಈ ಹುಡುಗನ್ಗೇನು ಕೊಡ್ಬೇಡ. ನೀನ್ ಓದು, ಓದಿ ದೊಡ್ಡ ಮನುಷ್ಯನಾಗು. ಓದ್ತೀಯಾ?
ಓದ್ತೀನಿ ಸರ್, ಖಂಡಿತ ಓದ್ತೀನಿ.
ಹೋಗು. ಇಷ್ಟು ಕಷ್ಟದಲ್ಲೂ ನಿಮ್ಮಮ್ಮ ನಿಂಗೆ ಎಸ್ ಎಲ್ ಸಿ ಅವ್ರಿಗೆ ಓದ್ಸಿದಾರಲ್ಲ, ಅವ್ರಿಗೋಗಿ ಹೇಳು, ಅಮ್ಮ ನಾನು ಇನ್ನೂ ಜಾಸ್ತಿ ಓದ್ತೀನಿ ಅಂತ. ಕೇಳಿ ಸಂತೋಷ ಪಡ್ತಾರೆ.
ಸರಿ ಸರ್, ಬರ್ತೀನಿ.
ಯಾಕಪ್ಪ ಗಣೇಶ ಇಷ್ಟೊಂದು ಎಮೋಷನಲ್ ಆಗ್ಬಿಟ್ಟಿದ್ಯಾ?